ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ shiva ನಿಮಗೆಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ. ಈ ದಿನ ಶಿವನ ಒಂದು ಪ್ರಮುಖವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪರಮ ಪುಣ್ಯ ಕ್ಷೇತ್ರವಾದ ಶ್ರೀ ಗುಳಿಗುಳಿ ಶಂಕರ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಒಂದು ವಿಶೇಷತೆ ಏನಂದರೆ, ಪರಮ ಪವಿತ್ರವಾದ ಕೊಳದಲ್ಲಿ ಶಿವಲಿಂಗ ಇದೆ. ಈ ಶಿವಲಿಂಗದಿಂದ ತೀರ್ಥ ಚಿಮ್ಮುಕತ್ತೆ. ಕೊಳದಲ್ಲಿ ಜಟೆ ಬೆಳೆದಿದೆ. ಇಲ್ಲಿ ನಾವೇನೇ ಬೇಡಿಕೆಗಳನ್ನು ಈಡೇರ್ಸೋಕ್ಕೋಸ್ಕರ ನಮ್ಮ ಬೇಡಿಕೆಯನ್ನು ಮನಸ್ಸಿನಲ್ಲಿ ಬೇಡ್ಕೊಂಡು ಬಿಲ್ವಪತ್ರೆಯನ್ನು ಕೊಳದಲ್ಲಿ ಬಿಟ್ಟರೆ ಸಾಕು, ಕೊಳದ ಆಳಕ್ಕೆ ಇಳಿದು ಮತ್ತೆ ಮೇಲೆ ಬರುತ್ತೆ. ಅಂದರೆ ನಮ್ಮ ಕೆಲಸ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬರುತ್ತೆ. ನಮ್ಮ ಕೆಲಸ ಆಗದೇ ಇಲ್ಲ ಅಂದರೆ ಅಲ್ಲಿ ಬಿಲ್ವಪತ್ರೆ ಮೇಲೆ ಬರೋಲ್ಲ, ಅಲ್ಲೇ ಇರುತ್ತೆ. ಅಂತಹ ಪರಮ ಪುಣ್ಯವಾದ ಸ್ಥಳ, ದೇವರ ಅದ್ಭುತ ಶಕ್ತಿ ಇದೆ ಅಂತ ಹೇಳ್ಬೋದು. ಈ ಸ್ಥಳ ಮಲೆನಾಡಿನ ಹೆಬ್ಬಾಗಿಲು, shivamogga ಜಿಲ್ಲೆ ಹೊಸನಗರ ತಾಲೂಕಿನಿಂದ ಇದೆ. shivamogga ದಿಂದ ಸುಮಾರು ಒಂದು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಉತ್ತಮವಾದ ರಸ್ತೆ ಇದೆ. ಪ್ರಕೃತಿಯ ಮಡಿಲಿನಲ್ಲಿ ಬಂದರೆ ಸಾವಿರಾರು ಜನ ಈ ದೇವಾಲಯದ ದರ್ಶನಕ್ಕಾಗಿ ಕಾಯ್ತಾ ಇರ್ತಾರೆ. ಈ ದೇವಾಲಯದಲ್ಲಿ ಶಿವನ ಮೂರ್ತಿ ಅದ್ಭುತವಾದ ಮೂರ್ತಿ ಅಂತಲೇ ಹೇಳ್ಬೋದು. ಶಿವನ ದೇವಾಲಯ ಇದೆ. ಅಲ್ಲೇ ಕೆಳಗೆ ಪ್ರಕೃತಿ ದತ್ತವಾಗಿ ಹರಿಯುವಂಥ ನೀರು, ಅಲ್ಲೇ ಒಂದು ಪ್ರಾಕೃತಿಕವಾಗಿ ಹಾಗೂ ದೇವರು ಸೃಷ್ಟಿ ಮಾಡಿದಂಥ ಒಂದು ಕೊಳ ಇದೆ. ಆ ಕೊಳದಲ್ಲಿ ಈಗ ನೋಡಿ, ಇದೇ ಮೇನ್ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಹೋದರೆ ನಿಮಗೆ ಶಿವನ ಮೂಲ ಮೂರ್ತಿ ಕಾಣುತ್ತೆ. ಇಲ್ಲಿ ಶಿವನ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಪೂಜೆಯನ್ನು ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿರುವಂಥ ಬೇಡಿಕೆಗಳನ್ನು ಬೇಡಿಕೊಂಡು, ಹಾಗೆ ದೇವಾಲಯದಿಂದ ಸುಮಾರು ನೂರು ಅಡಿ ದೂರದಲ್ಲಿ ಕೆಳಗಡೆ ಹೋದರೆ ನಿಮಗೆ ಸಾಕ್ಷಾತ್ ನಿಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಈ ರೀತಿ ಬಿಲ್ವಪತ್ರೆಯನ್ನು ಇಪ್ಪತ್ತು ರೂಪಾಯಿ ಕೊಟ್ಟು ತೆಗೆದುಕೊಂಡು ಹೋದರೆ ಅಲ್ಲೇ ಕೆಳಗೆ ಒಂದು ನೂರು ಮೀಟ್ರ್ ಆಗ್ಬೋದು. ಅಲ್ಲಿ ದೇವಾಲಯದಿಂದ ನಡ್ಕೊಂಡು ಹೋದರೆ ಅಲ್ಲಿ ನಿಮಗೆ ಪರಮ ಪವಿತ್ರವಾದ ವಿಸ್ಮಯಕಾರಿಯಾದ ನೀರಿನ ಕೊಳ ಸಿಗತ್ತೆ. ಆ ನೀರಿನ ಕೊಳದಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಬೇಡಿಕೊಂಡ ಬೇಡಿಕೆಗಳನ್ನು ಇಲ್ಲಿ ದೇವಾಲಯದಿಂದ ತೆಗೆದುಕೊಂಡು ಹೋದಂಥ ಬಿಲ್ವಪತ್ರೆಯನ್ನು ಇಲ್ಲಿ ಪೂಜೆ ಮಾಡಿಸಿ, ಇಲ್ಲೂ ಒಂದು ಶಿವಲಿಂಗ ಇದೆ, ಪೂಜೆ ಮಾಡಿಸಿ ಕೊಳದಲ್ಲಿ ಬಿಟ್ಟರೆ ನಿಮ್ಮ ಬೇಡಿಕೆಗಳು ಈಡೇರುತ್ತೆ. ಇಲ್ಲೊಂದು ವಿಶೇಷತೆ ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ಶಿವಲಿಂಗಕ್ಕೆ ನಾವು ಪೂಜೆ ಮಾಡಿ ನಾವೇ ಕೈಯಾರೆ ಪೂಜೆ ಮಾಡ್ತೀವಿ. ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲವೂ ಕೂಡ ಎಷ್ಟೇ ಮಳೆ ಇರಲಿ, ಎಷ್ಟೇ ಬಿಸಿಲಿರಲಿ, ಯಾವುದೇ ಕಾಲ ಆದರೂ ಕೂಡ ಇಷ್ಟೇ ನೀರು, ಪರಮ ಪವಿತ್ರವಾದ ನೀರು ಹರಿತಾ ಇರುತ್ತೆ. ಇಲ್ಲಿ ನೋಡ್ಬೋದು, ಈ ಕೊಳದಲ್ಲಿ ಜಟೆ ಬೆಳೆದಿದೆ. ನಾವು ಕೈ ಚಪ್ಪಾಳೆ ಹೊಡೆದ್ರೆ ಸಾಕು, ಜಟೆಯಿಂದ ಗುಳ್ಳೆಗಳು ಬರುತ್ತೆ. ಅದಕ್ಕೆ ಗುಳಿಗುಳಿ ಶಂಕರ ಅಂತ ಐತಿಹ್ಯ ಇದೆ. ನೋಡಿ ಸ್ನೇಹಿತರೆ, ಒಳಗಡೆ ಕೊಳದ ಒಳಗಡೆನೆ ಒಂದು ಶಿವನ ಶಿವಲಿಂಗ ಇದೆ. ಅದಕ್ಕೂ ಪೂಜೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿ ಅಂತ ಹೇಳಿ ನಾವು ತಂದಿದ್ದಂಥ ಬಿಲ್ವಪತ್ರೆಯನ್ನು ಅದರಲ್ಲಿ ಬಿಟ್ಟಿದ್ದೆ ಆದರೆ ನಮ್ಮ ಕೆಲಸ ಆದರೆ ಆಗೋದಾದರೆ ಆದರೆ ಅಲ್ಲ ಆಗೋದಾದರೆ ನಾವೊಂದು ಮನಸ್ಸಿನಲ್ಲಿ ಒಂದು ಕಷ್ಟವನ್ನು ಬೇಡ್ಕೊಂಡಿರ್ತೀವಿ, ಆ ಕೆಲಸ ಆಗತ್ತೆ ಅನ್ನೋದಾದರೆ ಎಷ್ಟು ದಿನದಲ್ಲಿ ಆಗತ್ತೆ, ಎಷ್ಟು ಸಮಯ ಹಿಡಿಯುತ್ತೆ ಅನ್ನೋದು ಇಂಪಾರ್ಟೆಂಟು. ನಿಮ್ಮ ಕೆಲಸ ತುಂಬ ಲೇಟ್ ಆಗತ್ತೆ ಅನ್ನೋದಾದರೆ ಬಿಲ್ವಪತ್ರೆ ಮೇಲೆ ಬರೋದು ಕೂಡ ಲೇಟ್ ಆಗತ್ತೆ. ನಿಮ್ಮ ಕೆಲಸ ಆದಷ್ಟು ಶೀಘ್ರದಲ್ಲೇ ಆಗತ್ತೆ ಅಂದರೆ ತಕ್ಷಣ ಬರುತ್ತೆ, ಮೇಲೆ ಬರುತ್ತೆ. ಅಂಡರ್ಗ್ರೌಂಡಲ್ಲಿ ಇರೋಂಥ ದೇವರ ವಿಗ್ರಹವನ್ನು ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾದ ಸನ್ನಿವೇಶ ಅಂತಲೇ ಹೇಳ್ಬೋದು. ಅದೇ ರೀತಿ ಇಲ್ಲಿ ಈಗ ನೋಡಿ, ನಿಮಗೆ ಈಶ್ವರಲಿಂಗ ಪ್ರತ್ಯಕ್ಷವಾಗಿ ಕಾಣುತ್ತೆ ನೋಡಿ. ಹಾಂ ಹಾಂ ಹಾಗೆ ಹಾಗೆ ಸ್ವಲ್ಪ ಶಿವನ ತಲೆಯಲ್ಲಿರುವಂಥ ಜಟೆ, ಜಟೆಯ ಭಾಗ ನಾವು ಅಲ್ಲಿ ಬಿಲ್ವಪತ್ರೆ ಬಂದಿರೋದನ್ನು ತೆಗೆದುಕೊಂಡು ಬಂದು ಇಲ್ಲಿ ಶಿವಲಿಂಗ ಇರುತ್ತೆ. ಶಿವಲಿಂಗಕ್ಕೆ ಮೇಲೆ ಇಟ್ಟು ಜಲಾಭಿಷೇಕ ಮಾಡಿ ಅದನ್ನು ಮನೆಗೆ ತಗೊಂಡು ಹೋಗಿ ಇಟ್ಕೊಂಡ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುವಂಥ ಸ್ಥಳ ಅಂತಲೇ ಹೇಳ್ಬೋದು. ಲಕ್ಷಾಂತರ ಜನರು ಇಲ್ಲಿ ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಕೆ ಮಾಡ್ಕೊಳ್ತಾರೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನೀವೇನಾದರೂ ನಿಮ್ಮ ಮನಸ್ಸಿನಲ್ಲಿರುವ ಕಷ್ಟಗಳನ್ನು ಹೇಳ್ಕೊಂಡು ಈ ಸ್ಥಳಕ್ಕೆ ಬಂದು ನಿಮ್ಮ ಬೇಡಿಕೆಗಳನ್ನು ದೇವರಲ್ಲಿ ಮಂಡಿಸಿ ನೋಡಿ ಸ್ನೇಹಿತರೆ, ಈಗ ಕಾಣುತ್ತೆ ಎಷ್ಟು ಕ್ಲಿಯರ್ ಕಟ್ಟಾಗಿ ಕ್ಲಿಯರಾಗಿ ಶಿವಲಿಂಗ ನೀರಿನ ಒಳಗೆ ಇರುವಂಥದ್ದು ನೋಡಿದ್ರಲ್ಲ, ಎಷ್ಟು ಸುಂದರವಾಗಿ ಇದೆ ಸ್ನೇಹಿತರೆ. ಇದೇ ಅದ್ಭುತ ಅಂತ ಹೇಳೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಶಿವನ ಕೃಪೆಗೆ ಪಾತ್ರರಾಗಿ. ಯಾವತ್ತಾದರೂ shivamogga ಕಡೆ ಬಂದರೆ ನಿಮ್ಮ ಕಷ್ಟಗಳಿದ್ದರೆ ಈ ಸ್ಥಳಕ್ಕೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.